ಏನು ನಾವು ದಿನಾಂಕ ಹದಿಮೂರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರ ಭಾನುವಾರ ಸಂಜೆ ಆರು ಗಂಟೆಯಿಂದ ಮಧ್ಯರಾತ್ರಿ ಹನ್ನೆರಡು ಗಂಟೆ ತನಕ ಬಾಬಾ ಸಾಹೇಬರ ಜಯಂತಿಯ ಈ ಒಂದು ಕಲಾ ತಂಡಗಳು ಮತ್ತು ಬಂದಂಥ ಅತಿಥಿಗಳ ಮುಖಾಂತರ ಬಾಬಾ ಸಾಹೇಬರ ವಿಚಾರಧಾರೆಗಳನ್ನು ಬಂದಿರತಕ್ಕಂಥ ಬಾಬಾ ಸಾಹೇಬರ ಅನುಯಾಯಿಗಳಿಗೆ ಮತ್ತು ಸಭೆಗೆ ಬಂದಿರತಕ್ಕಂಥವ್ರಿಗೆ ತಿಳಿಸೋದ್ರ ಮುಖಾಂತರ ಬಾಬಾ ಸಾಹೇಬ್ರ ಜಯಂತಿ ಏಪ್ರಿಲ್ ಫೋರ್ಟೀನ್ತ್ ಇರುತ್ತೆ, ಹದಿನಾಲ್ಕಕ್ಕೆ ಇರುತ್ತೆ. ನಾವು ಹದಿಮೂರಕ್ಕೆ ಮಾಡೋ ವಿಶೇಷ ಏನಂತಂದರೆ, ಈ ದೇಶದಲ್ಲಿ ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು, ಈ ದೇಶದ ಪ್ರತಿಯೊಬ್ಬ ಪ್ರಜೆಗೂ ಕೂಡ ಬಾ ಹೊಸ ವರ್ಷ ಯಾವುದು ಅಂತಂದರೆ ಬಾಬಾ ಸಾಹೇಬ್ರ ಜಯಂತಿ ಅಂತ ಹೇಳ್ತಾ ನಾವು ನ್ಯೂ ಇಯರ್ನ ಯಾವ ರೀತಿ ಆಚರಣೆ ಮಾಡಿ ಡಿಸೆಂಬರ್ ತರ್ಟಿ ಫಸ್ಟ್ ಮಾಡ್ತಾರೋ ಆ ಥರ ನಾವು ಹದಿಮೂರಕ್ಕೇ ಮಾಡಿ ಹನ್ನೆರಡು ಗಂಟೆ ಒಂದು ಸೆಕೆಂಡ್ಗೆ, fraction of second, April fourteen first ಸೆಕೆಂಡ್ಗೆ ಬಾಬಾ ಸಾಹೇಬ್ರ ಜಯಂತಿನ ಆಚರಣೆ ಮಾಡೋದು ಅಂತೇಳಿ ಸಂವಿಧಾನ ಬಳಗ ತೀರ್ಮಾನ ತಗೊಂಡಿದ್ದೀವಿ. ಅದಕ್ಕೆ ನಮ್ಮ ಪದಾಧಿಕಾರಿಗಳೆಲ್ಲ ಸೇರಿ ಒಪ್ಪಂದ ಮಾಡಿ ವಿಶೇಷವಾಗಿ ಈ ಸರಿ ಆಚರಣೆ ಮಾಡಬೇಕು ಅಂತ ಮಾಡ್ತಾ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಘನ ಸರ್ಕಾರದ, ನಾವೇನು ಒಂದು ಪಕ್ಷದ ಇದರಲ್ಲಿ ಮಾಡ್ತಾ ಇಲ್ಲ, ಟೌನ್ ಹಾಲ್ ಮುಂದೆ ಸಂಜೆ ಆರು ಗಂಟೆ ಬೆಂಗಳೂರು ಟೌನ್ ಹಾಲ್ ಮುಂದೆ ಎಲ್ಲ ಪಕ್ಷದವ್ರನ್ನೂ, ಅಧಿಕಾರಿ ವರ್ಗದವರ, ಹೋರಾಟಗಾರರನ್ನ, ಚಿಂತಕರನ್ನ, ಮಾಧ್ಯಮದವ್ರನ್ನ ಪ್ರತಿಯೊಬ್ಬರನ್ನೂ ಸಾರ್ವಜನಿಕವಾಗಿ ಆಹ್ವಾನ ಕೊಟ್ಟಿದ್ದೀವಿ. ಭಾಳ ಅದ್ಧೂರಿಯಾಗಿ ವೈಭವೀಕರಿಸಿ ಸಾಹೇಬ್ರ ಜಯಂತಿನ ಮಾಡೋ ಕಾರ್ಯಕ್ರಮಕ್ಕೆ ಕರ್ನಾಟಕ ರಾಜ್ಯದ ಎಲ್ಲ ಬಾಬಾ ಸಾಹೇಬರ ಅಭಿಮಾನಿಗಳು, ಅನುಯಾಯಿಗಳು, ಸಮಾಜ ಚಿಂತಕರು, ಕವಿಗಳು, ಸಂಘಟಿತರು ಎಲ್ಲರೂ ಆಚ ಆಗಮಿಸಿ ಸಾಹೇಬರ ಒಂದು ಬರ್ಡೇನ ವಿಶೇಷವಾಗಿ ಮಾಡ್ತಾ ಇರೋ ಈ ಕಾರ್ಯಕ್ರಮಕ್ಕೆ ಯಶಸ್ವಿ ಮಾಡ್ಕೊಳ್ಳೋಕ್ಕೆ ಈ ಮುಖಾಂತರ ಸಂವಿಧಾನ ಬಳಗದ ಪರವಾಗಿ, ನನ್ನೆಲ್ಲ ಪದಾಧಿಕಾರಿಗಳ ಪರವಾಗಿ ನಾನು ಗ್ರಾಮ ಅಧ್ಯಕ್ಷನಾಗಿ ನಾನು ಅವರಲ್ಲಿ ಮನವಿ ಮಾಡ್ಕೊಳ್ತೀನಿ.
ಓಕೆ.
ಬಳಗದ ವತಿಯಿಂದ ಮಾಡಿದ್ದೀವಿ.
ಆಮೇಲೆ ಕಲಾವಿದರು, ಗಾಯಕರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೇರೆ ಬೇರೆ ದೇಶಗಳಲ್ಲಿ ಕಾರ್ಯಕ್ರಮವನ್ನು ಮಾಡಿಕೊಂಡು ಕಲಾವಿದರ ಸೇವೆಗಾಗಿ ತಮ್ಮ ಜೀವನವನ್ನು ಮುಡುಪಾಗಿಟ್ಟು ತಮಗೆ ಎಷ್ಟೋ ಸರ್ಕಾರದ ಕೆಲಸಗಳು ಬಂದರೂ ಅವನ್ನೆಲ್ಲ ಬಿಟ್ಟು ಈ ಒಂದು ಕಲಾ ಸೇವೆಯಲ್ಲಿ ತೊಡಗಿದ್ದಾರೆ. ಸರಳ ಸಜ್ಜನಿಕೆ ಗುಣವುಳ್ಳಂಥವರು. ಹಾಗಾಗಿ ಅವರ ಇವತ್ತಿನ ನಲವತ್ತನೇ ವರ್ಷದ ಹುಟ್ಟುಹಬ್ಬವನ್ನು ನಾವು ಕಲಾವಿದರೆಲ್ಲ ನಮ್ಮ ಒಕ್ಕೂಟದ ಮತ್ತು ಕಲಾವಿದರ ಪರವಾಗಿ ಅವರಿಗೆ ಏನು ಸರಳವಾಗಿ ಒಂದು ಈ ಬರ್ತ್ಡೇನ, ಜನ್ಮದಿನವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಅವರಿಗೆ ಒಳ್ಳೆಯದಾಗಲಿ ಅಂತೇಳಿ ಈ ಮೂಲಕ ಆಶಿಸ್ತೇನೆ.
ಓಕೆ.
ಬರ್ತಡೇ ಏನು ಹೇಳ್ತಾರೆ?
ವಿಶೇಷವಾಗಿ ಈ ಜನ್ಮದಿನವನ್ನು ಆಚರಿಸಲಿಕ್ಕೆ ಈ ಈ ಒಂದು ಸುಸಂದರ್ಭವನ್ನು ಸೃಷ್ಟಿ ಮಾಡಿದ್ದಕ್ಕೆ ವಿಶೇಷವಾಗಿ ನಮ್ಮ ಸಂವಿಧಾನ ಬಳಗ ಟೀಮು ಮತ್ತು ಜಾನಪದ ಕಲಾವಿದರ ಒಕ್ಕೂಟದ ಅಧ್ಯಕ್ಷರಿಗೆ ನಾನು ವಿಶೇಷವಾಗಿ ಧನ್ಯವಾದ. ಕಲಾವಿದನಾಗಿ ನಾವು ಕಲೆಗೋಸ್ಕರ ಬದುಕ್ತಾ ಇರುವಂಥವ್ರು. ಈಗ ನಮಗೆ ಈ ಥರದ್ದೆಲ್ಲ ಸಣ್ಣ ಸಣ್ಣ ಎಲಿಮೆಂಟ್ಸ್ಗಳು ತುಂಬ ಮುಖ್ಯ ಅಂತ ಅನಿಸ್ತದೆ.
ನಿರಂತರವಾಗಿ ಕಲಾ ಸೇವೆಗೋಸ್ಕರನೇ ನಮ್ಮ ದುಡಿತಾ ಇರೋವಂಥವ್ರಿಗೆ ಈ ಥರದ ಆಡಂಬರದ ಆಡಂಬರದ ಆಚರಣೆಗಳೆಲ್ಲ ತೀರಾ ಕಡಿಮೆ.
ಮಧು ಸೈಡ್ಗೆ.
ಯಾರೋ ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳಿಗೆ ಅದು ಒಂದು ವಿಶೇಷವಾಗಿ ಆಚರಣೆ ಮಾಡ್ಕೊಳ್ಳುವಂಥದ್ದು, ಅದಕ್ಕೆ ಒಂದು ಸ್ಟಾರ್ ಫ್ಯಾನ್ಸು ಆ ಥರದ್ದೆಲ್ಲ ಇರ್ತದೆ. ಆದರೆ ನಮ್ಮಂಥ ಒಬ್ಬ ಸಣ್ಣ ಕಲಾವಿದರನ್ನು ನಮ್ಮದೇ ನಮ್ಮನ್ನು ಹತ್ರದಿಂದ ಬಲ್ಲಂಥವ್ರು, ನಮ್ಮನ್ನು ಪ್ರೀತಿ ಮಾಡೋವಂಥವ್ರು ಸೇರಿ ಈ ರೀತಿ ಒಂದು ನೆನಪಿನಲ್ಲಿ ಉಳಿತಕ್ಕಂಥ ಒಂದು ಸೆಲೆಬ್ರೇಷನ್ನ ಮಾಡ್ಕೊಂಡು ಮಾಡಿಕೊಟ್ಟಿದ್ದಕ್ಕಾಗಿ ಅವರಿಗೆ ವಿಶೇಷವಾಗಿ ನಮ್ಮ ಎಲ್ಲ ನಮ್ಮ ಕಾಂತಣ್ಣಂಗೆ, ನಾಗರಾಜಣ್ಣಂಗೆ, ನಮ್ಮ ಆತ್ಮೀಯರಾದಂಥ ಕುಮಾರ್ ಕುಂತೂರು ಕುಮಾರ್ ಅವ್ರಿಗೆ, ನಿಂಗರಾಜ್ ಅವ್ರಿಗೆ, ಅನಿಲ್ ಅವ್ರಿಗೆ, ನಮ್ಮ ಹನುಮಂತ ನಾಯಕರಿಗೆ, ಹಾಗೆ ಎಲ್ಲ ಕಲಾವಿದ ಬಂಧುಗಳಿಗೆ ನಾನು ವಿಶೇಷ.